ಈ ರೀತಿಯಾದಂತಹ ರೆಸ್ಪಾನ್ಸು ಟೀಸರ್ಗೆ ಬಹುಶಃ ತುಂಬಾ ಖುಷಿ ಆಗುತ್ತೆ. ಅವರು ಫಸ್ಟ್ ಸಿನಿಮಾ ಮಾಡ್ತಾ ಇರೋದು ಬಹುಶಃ ನಿಮ್ಮೆಲ್ರಿಗೂ ಕೂಡ ಗೊತ್ತಿರ್ತಾರೆ, ಜೋಗಿ ಪ್ರೇಮ್ ಅವರ ಅಪ್ಪಟ ಶಿಷ್ಯ. ಒಂದು ರೀತಿಯಲ್ಲಿ ಅಭಿಮಾನಿಗಳನ್ನು ಕೂಡ ಡೇ ಬೈ ಡೇ ಗಳಿಸ್ಕೊಂತಿದ್ದಾರೆ ಅಂತಾನೆ ಹೇಳ್ಬೋದು. ಟೂ ತೌಸಂಡ್ ಟ್ವೆಂಟಿ ಫೈವ್ ಅವರಿಗೆ ಡಬಲ್ ಡಬಲ್ ಸಕ್ಸಸ್ ಕೊಟ್ಟಂತಹ ಸಿನಿಮಾ. raj b shetty ಅವರಿಗೆ two thousand twenty five two thousand twenty six ಬಹಳ ಅದೃಷ್ಟ. ಆತ್ಮೀಯ Kannada Pichhar ವೀಕ್ಷಕರಿಗೆ ನಮಸ್ಕಾರ, ನಾನು ಪಲ್ಲವೀನ್ ರಾಜ್. ನಿನ್ನೆ ಸಂಜೆ ಆನಂದ್ ಆಡಿಯೋದಲ್ಲಿ ರಕ್ಕಸಪುರದೊಳ್ಳ ಸಿನಿಮಾದ ಟೀಸರ್ ರಿಲೀಸ್ ಆಗುತ್ತೆ. ಅಬ್ಬಬ್ಬ, ಅದೇನು ರೆಸ್ಪಾನ್ಸು, ಅದೇನು ರಿಯಾಕ್ಷನ್ಸು! ನಿಜವಾಗ್ಲೂ raj b shetty ಅವರ ಈ ಒಂದು ಹೊಸ ಅವತಾರವನ್ನ ನೋಡ್ಲಿಕ್ಕೆ ಫ್ಯಾನ್ಸು ಎಕ್ಸೈಟ್ಮೆಂಟಿಂದ ಕಾಯ್ತಾ ಇದ್ರು. ಅದು ಫುಲ್ಫಿಲ್ ಆಗಿದೆ ಅಂತ ಅನ್ಸುತ್ತೆ. ಬಹುಶಃ ಈ ರೀತಿಯಾದಂತಹ ರೆಸ್ಪಾನ್ಸು ಟೀಸರ್ಗೆ ಬಹುಶಃ ತುಂಬ ಖುಷಿ ಆಗುತ್ತೆ. ಅಂದರೆ ಈ ಹಿಂದೆ ಬಂದಂತಹ ಅವರ ಸಿನಿಮಾ ರೀಸೆಂಟಾಗಿ ಸು ಫ್ರಮ್ ಸೋ ಬಂತು, ಆನಂತರ ಫೋರ್ಟಿ ಫೈವ್ ಬಂತು. ಯಾವ ರೀತಿನೂ ಆ ಲುಕ್ನಲ್ಲಿ ಕಾಣಿಸಿದಂತಹ raj b shetty ಅವರು ರಕ್ಕಸಪುರದೊಳ ಅನ್ನೋ ರೀತಿ ಈ ಸಿನಿಮಾದಲ್ಲಿ ಬೇರೆ ಲುಕ್ನಲ್ಲೇ ಕಾಣಿಸ್ಕೊಂಡಿದ್ದಾರೆ. ಅವರ ಫ್ಯಾನ್ಸ್ ಕೂಡ ನಿಜವಾಗ್ಲೂ ಸಿಕ್ಕಾಪಟ್ಟೆ ಇಷ್ಟಪಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಅಂದರೆ ಒಂದು ಈವಿಲ್, ಒಬ್ಬ ಒಬ್ಬ ಮನುಷ್ಯನಲ್ಲಿ ರಾಕ್ಷಸ ಗುಣಗಳು ಇರುತ್ತೆ, ಒಳ್ಳೆಯ ಗುಣಗಳು ಇರುತ್ತೆ ಅನ್ನೋದನ್ನ ಈ ಸಿನಿಮಾದ ಮುಖೇನ ತೋರಿಸುವಂತಹ ಪ್ರಯತ್ನ ನಿರ್ದೇಶಕರು ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ನಿರ್ದೇಶಕರ ಬಗ್ಗೆ ಕೂಡ ಹೇಳಬೇಕು, ಈ ರೀತಿಯಾಗಿ ತೋರಿಸಿದಾರಲ್ಲ ಆ ನಿರ್ದೇಶಕ ನಿರ್ದೇಶಕರು ಯಾರು ಅಂದ್ರೆ ಅವರು ಫಸ್ಟ್ ಸಿನಿಮಾ ಮಾಡ್ತಾ ಇರೋದು. ಬಹುಶಃ ನಿಮ್ಮೆಲ್ರಿಗೂ ಕೂಡ ಗೊತ್ತಿರ್ತಾರೆ, ಜೋಗಿ ಪ್ರೇಮ್ ಅವರ ಅಪ್ಪಟ ಶಿಷ್ಯ ಅಂತಾನೆ ಹೇಳ್ಬೋದು. ಅವರ ಒಂದು ಗರಡಿಯಲ್ಲಿ ಪಳಗಿದಂಥವ್ರು ರವಿ ಸಾರಂಗ ಅವರ ನಿರ್ದೇಶನದಲ್ಲಿ ಬರ್ತಾ ಇರುವಂತಹ ಸಿನಿಮಾ ಆಗಿರೋದು ಅಂತೂ ಆಗಿರೋದು. raj b shetty ಅವರು ಪ್ರತಿ ಸಿನಿಮಾದಲ್ಲೂ ಒಂದೊಂದು ರೀತಿಯಲ್ಲಿ ಕಾಣಿಸ್ಕೊಂತಾರೆ. ರೀಸೆಂಟ್ ಆಗಿ ಅಂದ್ರೆ ಮೊನ್ನೆ ಬಂದಂತಹ ಫೋರ್ಟಿ ಫೈವ್ ಸಿನಿಮಾದಲ್ಲಿ ನೋಡಿರಬಹುದು. ಈ ಫೋರ್ಟಿ ಫೈವ್ ಸಿನಿಮಾ ಬರೋದಕ್ಕಿಂತ ಮುಂಚೆ ಸಿನಿಮಾ ತಂಡದಿಂದ ಒಂದು ಪ್ರಮೋಷನ್ ಸಾಂಗ್ ರಿಲೀಸ್ ಆಗಿರುತ್ತೆ, ಆಫ್ರೋ ಟಪಾಂಗ್ ಸಾಂಗು. ಅದರಲ್ಲಿ raj b shetty ಅವರ ಈ ಅವತಾರ ನೋಡಿ ಲೈಕ್ ಈ ಸಿನಿಮಾದಲ್ಲೂ ಇದೇ ರೀತಿ ಏನಾದರೂ ಇರಬಹುದಾ ಅಂತ ಎಲ್ರಿಗೂ ಕೂಡ ಒಂದು ಕ್ಷಣ ಅನ್ಸಿರುತ್ತೆ. ಬಟ್ ಸಿನಿಮಾ ನೋಡಿದವ್ರಿಗೆ ಗೊತ್ತಾಗುತ್ತೆ ಅವರು ಬೇರೆ ಲೆವೆಲಲ್ಲೇ ಫೋರ್ಟಿ ಫೈವ್ನಲ್ಲಿ raj b shetty ಅವರ ಆ್ಯಕ್ಟಿಂಗ್ ಇದೆ, ಆ ಕಥೆನೇ ಬೇರೆ ರೀತಿ ಇತ್ತು, ಹೇಳಿ ಮಾಡಿಸ್ದಂಗಿತ್ತು. ಅದೇ ರೀತಿ ರಕ್ಕಸಪುರದೊಳು ಅನ್ನುವಂಥ ಈ ಕ ಈ ಒಂದು ಸ್ಟೋರಿನ ಇಟ್ಕೊಂಡು ಯಾವ ರೀತಿ ಇವ್ರನ್ನ ಇಟ್ಕೊಂಡು ಲೈಕ್ ಸಿನಿಮಾ ತೆಗೆದಿದ್ದಾರೆ ಅನ್ನುವಂತಹ ಕುತೂಹಲ ಎಲ್ರಿಗೂ ಕೂಡ ಇದೆ. ಇನ್ನೇನು ಸಿನಿಮಾ ಮುಂದಿನ ವರ್ಷ ಫೆಬ್ರವರಿ ಆರನೇ ತಾರೀಕು ರಿಲೀಸ್ ಆಗುತ್ತೆ. ಸೊ ನೋಡೋಣ ಸಿನಿಮಾ ಹೇಗಿರುತ್ತೆ ಅಂತ. Because Raj B Shetty ಅವರು ಸಿನಿಮಾ ಅಂತ ಬಂದಾಗ ಒಂದೊಂದು ಸಿನಿಮಾದಲ್ಲಿಯೂ ಕೂಡ ಒಂದೊಂದು ರೀತಿಯ ಶೇಡ್ನಲ್ಲಿ ಕಾಣಿಸ್ಕೊಂಡಿದ್ದಾರೆ. ಅಂದರೆ ಈ ರೀತಿಯ ರಕ್ಕಸಪುರದಲ್ಲಿ ಇರುವಂಥ ಈ ಒಂದು ಕಥೆಯಲ್ಲಿ ಇರುವಂತಹ ಶೇಡ್ ನಾವು ಲೈಕ್ ಅವರು ಹಾಗೆ ರಿಷಬ್ ಶೆಟ್ಟಿ ಅವರ ಒಂದು ಕಾಂಬಿನೇಷನ್ನಲ್ಲಿ ಅವಾಗ ನೋಡಿದ್ವಿ. ಸೊ ಆನಂತರದಲ್ಲಿ ಈ ರೀತಿ ಶೇಡ್ನಲ್ಲಿ ಅವರನ್ನ ನೋಡಿರ್ಲಿಕ್ಕಿಲ್ಲ. ಸೊ ಈ ಸಿನಿಮಾದಲ್ಲಿ ನೋಡ್ತಾ ಇದ್ದೀವಿ. ಒಂದು ರೀತಿಯಲ್ಲಿ ಎಕ್ಸೈಟ್ಮೆಂಟ್ ಇದೆ, ಹೇಗಿರುತ್ತೆ ಹೇಗಿರುತ್ತೆ ಅವರ ಅಭಿನಯ ಹೇಗಿರುತ್ತೆ ಅಂತ. ಇದು ಆಲ್ಮೋಸ್ಟ್ ಎಲ್ಲ ಸಿನಿಮಾ ಪ್ರೇಮಿಗಳಿಗೂ ಕೂಡ ಇರುತ್ತೆ. ಸೊ ಒಂದು ರೀತಿಯಲ್ಲಿ ಅಭಿಮಾನಿಗಳನ್ನು ಕೂಡ ಡೇ ಬೈ ಡೇ ಗಳಿಸ್ಕೊಂತಿದ್ದಾರೆ ಅಂತಾನೆ ಹೇಳ್ಬೋದು. ಬಹುಶಃ ಬಹಳ ಖುಷಿಯಾಗುತ್ತೆ ಇವರ ಒಂದು ಜರ್ನಿಯನ್ನು ನೋಡೋಕ್ಕೆ. Because two thousand twenty five ಅವರಿಗೆ ಡಬಲ್ ಡಬಲ್ ಸಕ್ಸಸ್ ಕೊಟ್ಟಂತಹ ಸಿನಿಮಾ. ಹಾಗೆ ಟ್ವೆಂಟಿ ಸಿಕ್ಸ್ ಕೂಡ ಅದೇ ರೀತಿಯ ಸಕ್ಸಸ್ ಕೊಡಲಿ ಅಂತ. ಯಾಕಂದರೆ ಮುಂದಿನ ತಿಂಗಳು ಕೂಡ ಬರ್ತಾ ಇದೆ, ಲ್ಯಾಂಡ್ ಲಾರ್ಡ್ ಬರ್ತಾ ಇದೆ, ಅಲ್ಲೂ ಅದರಲ್ಲೂ ಕೂಡ ನೆಗೆಟಿವ್ ಆದಂತಹ ಶೇಡ್ನಲ್ಲಿ ರಾಜ್ ಅವರು ಕಾಣಿಸ್ಕೊಳ್ತಾ ಇದ್ದಾರೆ. ಮತ್ತು ಫೆಬ್ರವರಿಲೂ ಅವ್ರದ್ದೇ ಹವಾ ಇರುತ್ತೆ, ರಕ್ಕಸಪುರದೊಳು ಬರ್ತಾ ಇದೆ. ಅದು ಇದರಲ್ಲೂ ಕೂಡ ಎರಡೂ ರೀತಿಯಲ್ಲೂ ಬ್ಯಾಲೆನ್ಸ್ ಮಾಡಿದ್ದಾರೆ ಅಂತ ನಮಗೆ ಟೀಸರ್ ನೋಡಿದಾಗ ಗೊತ್ತಾಗ್ತಿದೆ. ಬಟ್ ಕಂಪ್ಲೀಟ್ ಆಗಿ ಸಿನಿಮಾ ನೋಡಿದ್ರೇನೆ ಕೂಡ ಗೊತ್ತಾ ಬಹುಶಃ ಗೊತ್ತಾಗ್ತಾ ಹೋಗುತ್ತೆ. ವಿಭಿನ್ನವಾದಂತಹ ಕಥೆಯನ್ನ ಇಟ್ಕೊಂಡು ಮತ್ತೆ ರಕ್ಕಸಪುರದೊಳ್ ಎನ್ನುವಂತಹ ಒಂದು ಊರಿನಲ್ಲಿ ಆಗುವಂತಹ ಮಾಟ ಮಂತ್ರ ತಂತ್ರಗಾರಿಕೆ ಒಂದು ಆ ರೀತಿಯ ನೆಗೆಟಿವ್ ಕಥೆಯನ್ನ ಇಟ್ಕೊಂಡು ಬಂದಿರೋದ್ರಿಂದ ಒಂದು ರೀತಿ ಕುತೂಹಲ ಇದೆ, ಯಾವ ರೀತಿ ಇರುತ್ತೆ ಈ ಒಂದು ಸ್ಟೋರಿ ಅನ್ನೋದು. ಸೊ ನೋಡಬೇಕು, ಫೆಬ್ರವರಿ ಆರನೇ ತಾರೀಕು ತನಕ ವೆಯ್ಟ್ ಮಾಡಲೇಬೇಕಾಗುತ್ತೆ. ಆನಂತರದಲ್ಲಿ ಈ ಒಂದು ಚಿಕ್ಕ ಟೀಸರ್ನಲ್ಲಿ ಕಾಣಿಸ್ಕೊಳ್ಳುವಂತಹ ಪ್ರಕಾರ ಸಾವು ನೋವು ಮಾಟ ಮಂತ್ರ ರೀತಿ ಹೇಳುವಂತಹ ಸ್ಟೋರಿ ಆಗಿರೋದ್ರಿಂದ ಇನ್ನೂ ಕುತೂಹಲ ಜಾಸ್ತಿ ಆಗಿದೆ. ಜೊತೆಗೆ ಒಂದು ಈವಿಲ್ I ಅನ್ನೋ ಮೂಲಕ raj b shetty ಅವ್ರನ್ನ ಇಂಟ್ರಡ್ಯೂಸ್ ಮಾಡಿದ್ದಾರೆ. ಆ ಒಂದು raj b shetty ಅವರ ಕಾಂಬಿನೇಷನ್ ಈ ಸಿನಿಮಾಗೆ ಹೇಗೆ ವರ್ಕ್ ಆಗಿದೆ ಅನ್ನೋದು ಕೂಡ ನಾವು ವೆಯ್ಟ್ ಮಾಡಿ ನೋಡಬೇಕು. ಇದರಲ್ಲೂ ಕೂಡ ಅವರು ಪೊಲೀಸ್ ಅಧಿಕಾರಿಯಾಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ ಅನ್ನುವಂತಹ ಒಂದು ಹಿಂಟ್ ಕೂಡ ಬಿಟ್ಕೊಟ್ಟಿದ್ದಾರೆ. ಪೊಲೀಸ್ ಅಧಿಕಾರಿಗೆ ಒಳ್ಳೇದು ಕೆಟ್ಟದ್ದು ಇರುತ್ತಾ ಅನ್ನೋ ರೀತಿ ಪ್ರಶ್ನೆ ಎಲ್ರಿಗೂ ಕೂಡ ತುಂಬಾ ಪ್ರಶ್ನೆ ಬಂದಿದೆ ಈ ಒಂದು ಟೀಸರ್ ನೋಡಿ. ಬಟ್ ಕಾದ್ ನೋಡೋಣ ಯಾವ ರೀತಿ ಆಗುತ್ತೆ, ಯಾವ ರೀತಿ ಸಿನಿಮಾ ಇರುತ್ತೆ ಅಂತ. ಆನಂತರದಲ್ಲಿ ಜೋಗಿ ಪ್ರೇಮ್ ಅವರ ಅಪ್ಪಟ ಶಿಷ್ಯ ರವಿ ಸಾರಂಗ ಅವರ ನಿರ್ದೇಶ್ ಡೈರೆಕ್ಷನ್, ಮೊದಲ ಬಾರಿಗೆ ಡೈರೆಕ್ಷನ್ ಮಾಡ್ತಿರುವಂತಹ ಸಿನಿಮಾ. ಸೊ ಅಂದ್ರೆ ಅಲ್ಲಿ ಕೊಳ್ಳೆಗಾಲದಲ್ಲಿ ನಡೆಯುವಂತಹ ಒಂದಷ್ಟು ಕತೆಗಳನ್ನ ಆಧರಿಸಿ ಸಿನಿಮಾವನ್ನ ಮಾಡಿರೋದ್ರಿಂದ ಸಸ್ಪೆನ್ಸ್, ಥ್ರಿಲ್ಲರ್ ಎಲ್ಲವೂ ಕೂಡ ಈ ಕಥೆಯಲ್ಲಿರೋದನ್ನ ನಾವು ನೋಡ್ಬೋದು. ಅಂದ್ರೆ ಪ್ರತಿಯೊಬ್ಬ ವ್ಯಕ್ತಿಗೂ ನಾವು ನೋಡಬಹುದು, ಒಳ್ಳೆಯದು ಕೆಟ್ಟದ್ದು ಎರಡೂ ಎರಡು ಗುಣಗಳು ಕೂಡ ಇರುತ್ತೆ. ಒಬ್ರು ಅದನ್ನ ಬ್ಯಾಲೆನ್ಸ್ ಮಾಡ್ತಾರೆ, ಇನ್ನೊಬ್ರು ಒಳ್ಳೆ ಗುಣಗಳನ್ನೇ ತೋರಿಸ್ಕೊಂತಾರೆ, ಮತ್ತೊಬ್ರು ಕೆಟ್ಟಗಳನ್ನೇ ಗುಣಗಳನ್ನೇ ತೋರಿಸ್ಕೊಂತಾರೆ. ಬಟ್ ಈ ಸಿನಿಮಾ ಅಂತ ಬಂದಾಗ raj b shetty ಅವರು ಎರಡೂ ಕೂಡ ಹೇಗೆ ಬ್ಯಾಲೆನ್ಸ್ ಮಾಡ್ತಾರೆ ಅನ್ನೋದು ಮೇ ಬಿ ಕತೆ ಆಗಿರಬಹುದು ಅಂತ ಅನ್ಸುತ್ತೆ. ಒಂದು ಆ ಮನಸ್ಸು ಒಳಗಡೆ ಇರುವಂತಹ ಒಂದು ಆಂತರಿಕ ಹೋರಾಟ ಆಗಿರಬಹುದು ಅಥವಾ ಬಹಿರಂಗ ಹೋರಾಟ ಆಗಿರಬಹುದು, ಎಲ್ಲದನ್ನೂ ಕೂಡ ಕತೆ ಹೇಳ್ತಿದೆ ಅಂತ ಬಹುಶಃ ಆ, ಅನ್ಸುತ್ತೆ. ಒಂದು ಹೋರಾಟದ ಕಥೆಯೇ ಏನಾದ್ರೂ ಇರಬಹುದಾ ಅನ್ನೋದು ಕೂಡ ನೋಡಬಹುದು. ಆ ನಿನ್ನೆ ಸಂಜೆ ಏನು ಈ ಒಂದು ಟೀಸರ್ ಆನಂದ್ ಆಡಿಯೋದಲ್ಲಿ ಬಿಡ್ತಾ ಇದ್ದಂಗೆ ಆ ಒಂದು ಪ್ರತಿಕ್ರಿಯೆಗಳು ಬರುತ್ತಲ್ಲ, ಆ ಪ್ರ ಆ ರಿಯಾಕ್ಷನ್ಸ್ಗೆ ನಿಜವಾಗ್ಲೂ ಕೂಡ ಬಹಳ ಖುಷಿ ಆಗುತ್ತೆ. ಆ ರಿಯಾಕ್ಷನ್ಸ್ ನೋಡಿದ್ರೆ ಇನ್ನೂ ಒಂದಷ್ಟು ಸಿನಿಮಾವನ್ನ ಮಾಡಬೇಕು ಅಂತ ಅನ್ಸುತ್ತೆ. ಸಿಕ್ಕಾಪಟ್ಟೆ ಜನರಿಗೆ ಈ ಒಂದು ಟೀಸರ್ ಇಷ್ಟ ಆಗಿದೆ.
ಒಂದಷ್ಟು ಅಲ್ಲಿ ಕಮೆಂಟ್ಸ್ಗಳನ್ನು ನೋಡ್ತಾ ಹೋದಾಗ ಅನ್ಸುತ್ತೆ, ಇಂತಹ ಸಿನಿಮಾ ಮಾಡ್ರಿ, ಯಾಕೆ ಜನ ಥಿಯೇಟ್ರಿಗೆ ಬರಲ್ಲ ಅನ್ನುವಂತಹ ಆ ಜನಗಳ ಪ್ರತಿಕ್ರಿಯೆ ಇದೆಯಲ್ವಾ, ನಿಜವಾಗ್ಲೂ ಅದು ಬಹಳ ಖುಷಿ ತಂದು ಕೊಡುತ್ತೆ. ಕನ್ನ ಕನ್ನಡದ ಸಿನಿಮಾ ಇದೇ ರೀತಿಯ ಸಿನಿಮಾಗಳನ್ನ ಮುಂದೆ ಮುಂದೆನೂ ನೀವು ಮಾಡ್ತಾ ಬನ್ನಿ ಅನ್ನುವಂತಹ ಒಂದಷ್ಟು ಮಾತುಗಳಿರಬಹುದು. raj b shetty ಅವರಿಗೆ two thousand twenty five two thousand twenty six ಬಹಳ ಅದೃಷ್ಟ ತುಂಬಿರುವಂತಹ ವರ್ಷ ಅನ್ನೋದು ಅಂತ ಇರಬಹುದು. ಅಂದರೆ ಅಭಿಮಾನಿಗಳು ಪ್ರತಿಯೊಂದನ್ನು ನೋಟಿಸ್ ಮಾಡ್ತಾರಲ್ವಾ, ಅದು ಅದನ್ನ ನೋಡಿದಾಗ್ಲೂ ಕೂಡ ಬಹಳ ಸಂತೋಷ ಆಗುತ್ತೆ. ಬೇರೆ ನೆಕ್ಸ್ಟ್ ಲೆವೆಲಲ್ಲೇ raj b shetty ಅವ್ರನ್ನ ರಕ್ಕಸಪುರದೊಳ್ ಸಿನಿಮಾದಲ್ಲಿ ನಾವು ನೋಡ್ತೀವಿ. ಅವರ ಒಂದು ಕಮೆಂಟ್ಗಳಿದೆಯಲ್ಲ, ಬಹಳ ಖುಷಿ ಆಗುತ್ತೆ. ಒಳ್ಳೆ ರೀತಿಯಲ್ಲಿ ರೆಸ್ಪಾನ್ಸ್ ಸಿಗ್ತಾ ಇದೆ. ಬರೀ ಟೀಸರ್ಗೆ ಹೀಗಾದರೆ ಇನ್ನು ಟ್ರೈಲರ್ ಆಗಿರಬಹುದು, ಹಾಡುಗಳಾಗಿರಬಹುದು, ಸಿನಿಮಾಗೆ ಏನು ಅನಿಸ್ಬೇಕು ಸಿನಿಮಾವನ್ನು ನೋಡಿ ಜನರಿಗೆ ಅನ್ನೋದು ಕೂಡ ಇಲ್ಲಿ ಪ್ರಶ್ನೆ ಬರುತ್ತೆ. ಸೊ ಕಾದು ನೋಡೋಣ ಯಾವ ರೀತಿ ಇರುತ್ತೆ ಸಿನಿಮಾ, ಹಾಗೆ ಮುಂದಿನ ಒಂದಷ್ಟು ಸಿನಿಮಾದ ಅಪ್ಡೇಟ್ ಯಾವಾಗ ಕೊಡ್ತಾರೆ ಅನ್ನುವಂಥದ್ದು. ಸೊ ಸದ್ಯಕ್ಕೆ raj b shetty ಅವರು ಒಂದು ಎರಡೂ ರೋಲ್ನಲ್ಲಿ, ನೆಗೆಟಿವ್ ರೋಲ್ ಹಾಗೆ ಪಾಸಿಟಿವ್ ರೋಲ್ ಎರಡೂ ರೋಲ್ನಲ್ಲಿಯೂ ಕೂಡ ಈ ಸಿನಿಮಾದಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ನೆಕ್ಸ್ಟ್ ಅಂದರೆ ಇದೇ ಮುಂದಿನ ವರ್ಷ ಫೆಬ್ರವರಿ ಆರನೇ ತಾರೀಕು ಸಿನಿಮಾ ರಿಲೀಸ್ಗೆ ರೆಡಿ ಇದೆ. ಹಾಗೆಯೇ ಅವರ ಲೈಕ್ ನೆಕ್ಸ್ಟ್ ನೆಕ್ಸ್ಟ್ ಮಂತ್ ಕೂಡ ಅವರ ಲ್ಯಾಂಡ್ಲಾರ್ಡ್ ಸಿನಿಮಾ ಕೂಡ ಬರ್ತಿದೆ. ಅದರಲ್ಲೂ ಕೂಡ ಒಂದು ನೆಗೆಟಿವ್ ಶೇಡ್ನಲ್ಲಿ raj b shetty ಅವರು ಕಾಣಿಸ್ಕೊಂಡಿದ್ದಾರೆ. ಸೊ ಕಾದು ನೋಡೋಣ, ಬ್ಯಾಕ್ ಟು ಬ್ಯಾಕ್ ಹಿಟ್ ಕೊಡ್ತ ಹಿಟ್ ತಂದು ಕೊಡ್ತಿರುವಂತಹ raj b shetty ಅವರು ನಮ್ಮ ಇಂಡಸ್ಟ್ರಿಗೆ ರಕ್ಕಸಪುರದೊಳ್ ಮೂಲಕ ಯಾವ ರೀತಿಯಲ್ಲಿ ಕಾಣಿಸ್ಕೊಳ್ತಾರೆ ಅನ್ನೋದು ನಮಗೂ ಕೂಡ ಕ್ಯೂರಿಯಾಸಿಟಿ ಇದೆ. ಈ ಒಂದು ಕುತೂಹಲಕ್ಕೆ ಜಸ್ಟ್ ಟೀಸರ್ ಮೂಲಕ ಬ್ರೇಕ್ ಕೊಟ್ಟಿದ್ದಾರೆ. ಇನ್ನು ಟ್ರೈಲರ್, ಹಾಡುಗಳು ಹಾಗೆ ಸಿನಿಮಾ ನಮಗೆ ಅಭಿ ಬಾಕಿ ಹೇ ಅನ್ನೋ ರೀತಿ ನಮಗೆ ಬಾಕಿ ಇದೆ. ಕಾದ್ ನೋಡೋಣ ಯಾವ ರೀತಿ ಇರುತ್ತೆ ಅಂತ. ಇನ್ನಷ್ಟು ಸಿನಿಮಾ ಅಪ್ಡೇಟ್ಗಳಿಗಾಗಿ ನೋಡ್ತಾ ಇರಿ Kannada Pichhar.